ಸರ್, ನನ್ನ ಹೆಸರು ಪುಷ್ಪಲತಾ ಕುಮಾರ್ ಅಂದ್ಬಿಟ್ಟು. ನಾವು ಚಿಕ್ಕನಾಯಕನಹಳ್ಳಿ ತಾಲೂಕು ಜೋಗಿಹಳ್ಳಿ ಗ್ರಾಮದಲ್ಲಿ ನಮ್ಮ ತೋಟದಲ್ಲೇ ಮಾಡಿದ್ದೀವಿ ನಾವು. ಇದು ತುಮಕೂರು ಡಿಸ್ಟಿಕಲ್ಲಿ ಬರುತ್ತೆ.
ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ, ಇದು ಜಾಗ ಎಷ್ಟಿದೆ ಮೇಡಮ್?
ಸರ್, ಇದು ಎರಡು ಎಕರೆ ಫ್ಲಾಟ್ ಇದೆ ನಮ್ದು, ಒಂದು ಬೌಂಡ್ರಿ ಇದೆ ನಮ್ಮದು. ಅದರಲ್ಲಿ ನಾವು ಇಪ್ಪತ್ತೊಂದು ಇಪ್ಪತ್ತ್ಮೂರರಲ್ಲಿ ನಾವು ಶೆಡ್ ಮಾಡಿದ್ದೀವಿ. ಶೆಡ್ ಅಂದರೆ ಒಂದು ಸಾಕೋದಕ್ಕೆ ಅವು ಹೋಗಿ ಮಲ್ಕೊಳ್ಳೋಕ್ಕೆ ಇರೋದಕ್ಕೆ ಅಂತ ಶೆಡ್ ಮಾಡಿದ್ದೀವಿ. ಇನ್ನು ಹೊರಗಡೆ ಬೈಲಿಗೆ ಬಿಡೋಕ್ಕೆ ಅಂತ ಮೆಸ್ ಹಾಕೊಂಡ್ಬಿಟ್ಟು ಅದರಲ್ಲಿ ಬೆಳಗ್ಗೆಯಿಂದ ಐದುವರೆಗೆ ಬಂದ್ಬಿಡ್ತೀವಿ. ಬಂದು ಅವಕ್ಕೆ ಒಂದು ಸ್ವಲ್ಪ ಹೊರಗಡೆ ಎಲ್ಲ ಬಿಟ್ಟು ನೀರಿಗೆ ಸಪ್ರೇಟ್ ಇಟ್ಟಿದ್ದೀವಿ. ಒಳಗಡೆ ಇಟ್ಟರೆ ಎಲ್ಲ ಗಲೀಜು ಮಾಡ್ಕೊತವೆ ಅಂದ್ಬಿಟ್ಟು ಹೊರಗಡೆ ಇಟ್ಟಿದ್ದೀವಿ. ಇಲ್ಲೇ ಮೇವು, ರಾಗಿ, ಅಕ್ಕಿ ಮತ್ತು ಒಂಥರದ್ದು ಮುಸ್ಕಿನ ಜೋಳ ಅದೆಲ್ಲ ಹಾಕ್ತೀವಿ. ಪ್ಯೂರ್ ನಾಟಿನಲ್ಲಿ ಮಾಡ್ತಾ ಇದ್ದೀವಿ.
ಈಗ ನೀವು ಸಾಕ್ತಾ ಇರುವಂಥ ಕೋಳಿ ಪ್ಯೂರ್ ನಾಟಿ ಕೋಳಿನಾ?
ಪ್ಯೂರ್ ನಾಟಿಯಾಗಿದೆ, ಏನು ಒಂದು ಕ್ರಾಸ್ ಇಲ್ಲ, ಹಂಗೆ ಚೆನ್ನಾಗಿದೆ.
ಓಕೆ
ಪ್ಯೂರ್ ನಾಟಿಯಾಗಿ ಮುಂದೆ ಬರ್ತಾ ಬರ್ತಾ ಅವಕ್ಕೆ ಒಳ್ಳೆ ವ್ಯಾಲ್ಯೂ ಸಿಗುತ್ತೆ ಅಂತ ಪ್ಯೂರ್ ನಾಟಿಲೇ ಮಾಡ್ತಾ ಇದ್ದೀವಿ ಸರ್.
ಮೇಡಮ್, ಎಷ್ಟು ವರ್ಷದಿಂದ ನೀವು ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ?
ಸರ್, ನಾವು ಎರಡು ಸಾವಿರದ ಹದಿನಾಲ್ಕು ಹದಿನಾರರಿಂದನೂ ಮಾಡ್ತಾ ಇದ್ದೀವಿ ಕೋಳಿ ಸಾಕಾಣಿಕೆ. ನಮಗೆ ಅವಾಗ ಮಾಡ್ತಾ ಇದ್ವು, ಅವ್ರ ಕಡೆಯಿಂದನೇ ನಮಗೆ ಸಬ್ಸಿಡಿ ಲೋನ್ ಎಲ್ಲ ಆಗಿದ್ದಾವೆ. ನಮ್ಮ ಮನೆಯವ್ರಿಗೊಂದು ಅವಾರ್ಡ್ ಎಲ್ಲ ಬಂದಿದೆ, ಮಾಡ್ತಾ ಇದ್ದೀವಿ, ನಡೀತಾ ಇದೆ, ಅವಾಗಿಂದನೂ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ಅದು ಸ್ವಲ್ಪ ಎಲ್ಲ ಮೆಡಿಸಿನ್ ಹಾಕಬೇಕು ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟು ನೆಲಮಂಗ್ಲದಲ್ಲಿ ಗಂಗಾಧರ್ ಫಾರ್ಮ್ ಹೌಸ್ ಅಂತ ಒಂದಿದೆ, ಅವ್ರ ಕಡೆಯಿಂದ ನಾವೇ ಪಿಳ್ಳೆ ತರಿಸ್ಕೊಂತೀವಿ. ಒಂದ್ ದಿವ್ಸದ ಬೇಕಂದ್ರೆ ಒಂದ್ ದಿವ್ಸದ್ದೇ ಡೆಲಿವರಿ ಕೊಡ್ತಾರೆ. ನೂರು ಪಿಳ್ಳೆ ಬೇಕಂದಾಗ, ಇಲ್ಲ ನಮಗೆ ಸಾವಿರ ಇನ್ನೂರು ಹಂಗೆಲ್ಲ ಬೇಕಂತ ಅಂದ್ರೂ ಫ್ರೀಯಾಗಿ ಡೆಲಿವರಿ ಕೊಡ್ತಾರೆ ಅವರೇನೆ. ಅವ್ರ ಕಡೆಯಿಂದ ನಾವು ತರಿಸ್ಕೊಂತೀವಿ, ತರಿಸ್ಕೊಂಡು ಇಲ್ಲಿ ಮಾಡ್ತೀವಿ. ಹಂಗೂ ನಮಗೆ ಕಂಫರ್ಟಬಲ್ ಆಗಿ ಐತೆ ಅಂತ ಅಂದರೆ ನಮ್ಮವೇ ಚೆನ್ನಾಗಿರೋ ಮೊಟ್ಟೆ ಸಿಗ್ತವೆ. ಅದರಿಂದ ನಾವು ಬ್ರೂಡಿಂಗ್ ಮಾಡಿಸ್ಕೊಂಡು ನಾವೇ ಕಾವಿಗಿಡಿಸ್ಕೊಂಡು ನಾವೇ ಓನಾಗಿ ನಾಟಿಯಾಗಿ ಮಾಡಿಸ್ತಾ ಇದ್ದೀವಿ.
ಎಷ್ಟು ಕೋಳಿ ಸಾಕಾಣಿಕೆ ಮಾಡ್ತಾರೆ ಮೇಡಮ್?
ಸರ್, ಇವಾಗ ನಮ್ಮ ಹತ್ರ ಒಂದು ಮುನ್ನೂರಿದೆ, ಮುನ್ನೂರು ಕೋಳಿ ಇದೆ.
ಮುನ್ನೂರು ಕೋಳಿ.
ವರ್ಷದಲ್ಲಿ ನಾವು ಮೂರು ಬ್ಯಾಚ್ ತಗೊಂತೀವಿ. ಯಾಕೆಂದರೆ ಇವಾಗ ಈಗ ನಮಗೆ ರನ್ನಿಂಗ್ ಇರೋದು ಒಂದು ಒಂದೂವರೆ ಕೆ ಜಿ ಸರ್. ನಾಟಿ ಕೋಳಿ ಅಂದರೆ ಒಂದೂವರೆ ಕೆ ಜಿ ಮಿನಿಮಮ್ ಅದು ತೂಕ ಬರೋದು. ಅಷ್ಟಾದ್ಮೇಲೆ ನಾವು ಎಷ್ಟೇ ಸಾಕಿದ್ರು ಅದಕ್ಕೆ ಇನ್ನು ತೂಕ ಏನು ಹೆಚ್ಚುವರಿ ಆಗಲ್ಲ. ಹಂಗಾಗಿ ಎರಡು ಸಲ ನಾವು ಮೊಟ್ಟೆ ಇಡ್ಸ್ಕೊಂತೀವಿ. ಅದು ಆರು ತಿಂಗಳಿಗೆ ಮೊಟ್ಟೆ ಐದು ತಿಂಗಳಿಗೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಒಂದು ಒಂದು ಸರಿ ಎರಡು ಎರಡನೇ ಸರಿ ಮೊಟ್ಟೆ ಇಡೋ ಅಷ್ಟೊತ್ತಿಗೆ ನಾವು ಅದನ್ನು ಸೇಲ್ ಮಾಡಿಬಿಡ್ತೀವಿ. ಇಲ್ಲಿಂದ ಇನ್ನೊಂದು ಬ್ಯಾಚ್ ಬರ್ತಾ ಇರುತ್ತೆ. ಹಂಗಾಗಿ ಆರು ತಿಂಗಳಿಗೆ ಒಂದು ಬ್ಯಾಚ್ ಅಂತಂದ್ರು ಇನ್ನು ರೆಡಿ ಇರಬೇಕಲ್ಲ ಅಂದ್ಬಿಟ್ಟು ಮೂರು ಮೂರು ತಿಂಗಳಿಗೆ ನಾಲ್ಕು ತಿಂಗಳು ಬ್ಯಾಚ್ ಇರಂಗೆ ನಾವು ವರ್ಷದಲ್ಲಿ ಮೂರು ಬ್ಯಾಚ್ ಮಾಡ್ಕೊಂತೀವಿ. ಮೂರು ಬ್ಯಾಚ್ ಮಾಡ್ಕೊಂತೀವಿ.
ವರ್ಷದಲ್ಲಿ ಮೂರು ಬ್ಯಾಚ್. ಓಕೆ ಓಕೆ ಮೇಡಮ್, ನೀವು ಅಡಿಕೆ ತೋಟದ ಮಧ್ಯೆ ನಿಮ್ಮದು ಶೆಡ್ ಇದೆ.
Yes sir.
Okay, ಈ ಶೆಡ್ದು ಜಾಗ ಮತ್ತು ಅಗಲ ಎಷ್ಟಿದೆ ಮೇಡಮ್?
ಸರ್, ಶೆಡ್ಡಿನ ಜಾಗ ಹಿಂಗಿಂಗ್ ಬಂದ್ಬಿಟ್ಟು ಇಪ್ಪತ್ತೇಳು ಇದೆ, ಹಿಂಗಿಂಗ್ ಇಪ್ಪತ್ತ್ಮೂರು ಇದೆ. ನಾವು ಯಾವಾಗಲೂ ಅಷ್ಟೇ ಉತ್ತರ ಪೂರ್ವ ಪಶ್ಚಿಮಕ್ಕೇನೆ ಮುಖ ಮಾಡಿ ಮಾಡ್ಕೋಬೇಕು.
ಯಾಕೆ ಮೇಡಮ್?
ನಾಟಿ ಕೋಳಿ ಫಾರಮಲ್ಲಿ ಬೆಳಕು ಗಾಳಿ ಎಲ್ಲ ಚೆನ್ನಾಗಿ ಬರುತ್ತೆ, ಇರ್ಸ್ಲು ಹೊಡಿಯಲ್ಲ ಮಳೆ ಬಂದಾಗ. ಅದೊಂದು ಒಳ್ಳೆ ಬೆನಿಫಿಟ್ಟು ನಮಗೆ ಪೂರ್ವ ಪಶ್ಚಿಮಕ್ಕೆ ನಾವು ಮಾಡ್ಕೊಂಡಾಗ. ನಮಗೂ ನಾವು ಟ್ರೈನಿಂಗ್ ಎಲ್ಲ ಹೋಗಿದ್ದೀವಿ, ಟ್ರೈನಿಂಗ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ, ಅದ್ರ ಮೂಲಕನೇ ನಾವು ಮಾಡ್ತಾ ಇದ್ದೀವಿ ಎಲ್ಲ.
ಎಲ್ಲಿ ಹೋಗಿರಿ ಟ್ರೈನಿಂಗ್ ಅಂತ?
ಸರ್, ತುಮಕೂರಲ್ಲೇ ಹೋಗಿದ್ದು. ತುಮಕೂರಲ್ಲೇ ಗೌರ್ಮೆಂಟ್ ಕಡೆಯಿಂದನೇ ಇದರಿಂದ ಪಶು ಸಂಗೋಪನಾ ಇಲಾಖೆಯಿಂದನೇ ನಮಗೆ ಕರೆದಿದ್ದು ಟ್ರೈನಿಂಗಿಗೆ.
ಓಕೆ, ಎಷ್ಟು ವರ್ಷ ಆಗಿದೆ ಟ್ರೈನಿಂಗ್ ಮುಗಿಸಿ ನೀವು?
ಸರ್ ಒಂದು ವರ್ಷ ಅಂದರೆ ಮುಂಚೆಯಿಂದ ಅನುಭವ ಇತ್ತು, ನೋಡೋಣ ಏನೇನು ಹೊಸ ಹೊಸದಾಗಿ ಅಂತಂದು ಹೋದ್ವು. ಹೋದ ವರ್ಷ ಹೋಗಿದ್ವು, ಮಾರ್ಚಲ್ಲಿ ಕರೆದಿದ್ರು, ಅವಾಗ ಹೋಗಿದ್ದು ಟ್ರೈನಿಂಗಿಗೆ.
ಓಕೆ.
ಅಲ್ಲೂ ಎರಡು ದಿವಸದ್ದು ಟ್ರೈನಿಂಗ್ ಕೊಟ್ಟರು, ನಮಗೂ ಬೆನಿಫಿಟ್ ಆಯಿತು. ಏನಂದರೆ ನಾವು ಮೆಡಿಷನ್ ಎಲ್ಲ ಹಾಕ್ತಲೇ ನಾಟಿಯಾಗಿ ಬೆಳಿಬೇಕು ಅಂತಾನೆ ಹೋಗಿದ್ವು. ವಿತ್ ನಾಟಿ ಅಂತ ಅಂದಾಗ ಸ್ವಲ್ಪ ಹಸಿ ಇದರಲ್ಲಿ ಏನೇನು ಸಿಗುತ್ತೆ ಮೆಡಿಷನ್ ಅನ್ನೋದನ್ನೆಲ್ಲ ಹೇಳ್ಕೊಟ್ರು, ಚೆನ್ನಾಗಿ ಎಲ್ಪ್ ಆಯಿತು ನಮಗದು.
ಯಾವ ಮಾಹಿತಿ ತಿಳ್ಕೊಳ್ಳೋಕ್ಕೋಸ್ಕರ ನೀವು ಟ್ರೈನಿಂಗ್ ಹೋಗಿದ್ದು?
ಸರ್ ಮಾಹಿತಿ ಅಂದರೆ ನಾವು ಹೇಳ್ದೆ ಇವಾಗ ಬರೀ ನಾಟಿನೇ ಮಾಡ್ತಾ ಇದೀವಿ. ನಾಟಿಲಿ ಎಷ್ಟು ಜಾತಿ ಐತೆ, ಯಾವ್ದನ್ನ ಮಾಡಿದ್ರೆ ನಮಗೆ ಬೆನಿಫಿಟ್ಟು, ಮೊಟ್ಟೆಗೆ ಮಾಡಿದ್ರೆ ಅನುಕೂಲನ, ಮಾಂಸಕ್ಕೆ ಸಾಕಿದ್ರೆ ಅನುಕೂಲನ, ಪಿಳ್ಳೆಗಳನ್ನ ಸಾಕಿ ನಾವು ಸೇಲ್ ಮಾಡಿದ್ರೆ ಅನುಕೂಲನ, ಯಾವ ಥರ ಯಾಚಡಿ ಮಿಷಿನಲ್ಲಿ ಯಾವ ಥರ ಮಾಡ್ತಾರೆ, ಅದನ್ನೆಲ್ಲ ನಮಗೆ ಅಲ್ಲಿ ಗೈಡ್ ಮಾಡಿದ್ರು. ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟರು. ಈಗ ಗಂಗಾಧರ್ ಫಾರ್ಮ್ ಹೌಸ್ ಹತ್ರ ನಾವು ಒಂದು ತಿಂಗಳು ಪಿಳ್ಳೆ ತೊಗೊತೀವಿ. ಪಿಳ್ಳೆ ತಂದ ತಕ್ಷಣ ನಾವು ಅದನ್ನು ಬ್ರೂಡಿಂಗ್ ಮಾಡೋದು ಹೆಂಗೆ, ಸ ಅದನ್ನ ಶಾಖ ಕೊಡೋದು ಹೆಂಗೆ, ಅದೆಲ್ಲ ಒಂದು ಸ್ವಲ್ಪ ಟಚ್ ಕೊಟ್ಟರು. ಮತ್ತೆ ಅದನ್ನು ಹೊರಗಡೆ ಬಿಟ್ಟಾಗಲೇ ಬೆನಿಫಿಟ್ ಜಾಸ್ತಿ ಇರುತ್ತೆ. ಯಾಕೆಂದರೆ ಹೊರಗಡೆ ಹೋಗಿ ಎರೆಹುಳ ಆಗಿರ್ಬೋದು, ಹುಳಗಳು ಕುಕ್ಕಂತ ತಿನ್ನೋದು, ಈ ಗೊಬ್ಬರ ಹಾಕಿರ್ತೀವಿ, ಗೊಬ್ಬರ ಕೆತ್ಕೋದು, ಅವಕ್ಕೆ ಯಾವುದೇ ರೀತಿ ಕಾಯಿಲೆಗಳು ಅಟ್ಯಾಕ್ ಆಗ್ದಂಗೆ ಅವಕ್ಕೆ ಒಳ್ಳೆ ಗ್ರೋತ್ ಆಗಿ ಬೆಳವಣಿಗೆ ಆಗಂಗೆ ಹುಳಗಳೆಲ್ಲ ಸಿಗ್ತವೆ. ನಾವು ಒಳಗಡೆ ಎಷ್ಟೇ ಫೀಡ್ ಕೊಟ್ರು ಅವಕ್ಕೆ ಹೊರಗೆ ಹೋಗಿ ಮಣ್ಣು ಕೆದ್ರದಾಗ್ಲೇ ಅದು ಪ್ಯೂರ್ ನಾಟಿ ಆಗಕ್ಕೆ ಚಾನ್ಸ್ ಆಗೋದು. ಈಗ ಮ ಶೆಡ್ಡಲ್ಲೆಲ್ಲ ಬೆಳೆಸೋನ ಏನು ಮಾಡ್ತಾರೆ ಅಂದರೆ ಕೊಕ್ಕೆಲ್ಲ ಸೀಯೋದು ಆ ಥರ ಮಾಡ್ತಾರೆ. ನಾವು ಈ ಥರ ಏನು ಮಾಡಲ್ಲ. ಅದನ್ನ ಹೊರಗಡೆ ಬಿಟ್ಟಾಗ ಆ ಮಣ್ಣಲ್ಲಿ ಹೋಗಿ ಅದೇ ಕುಕ್ಕಾಡೋದು ಎಲ್ಲ ಮಾಡ್ಕೊಂಡಾಗ ನಾವು ಯಾವುದೇ ಕೊಕ್ಕು ಸೀಯೋದು ಬೇಡ, ಐ ಡ್ರಾಪ್ಗಳು ಹಾಕೋದು ಬೇಡ, ಏನು ಬೇಡ, ಚೆನ್ನಾಗಿ ಬರ್ತತೆ ಕೋಳಿ.
ಓಕೆ, ಹೊರಗಡೆ ಬಿಟ್ಟು ಮೇಯಿಸಿದ್ರೆ ನ್ಯಾಚುರಲ್.
ನ್ಯಾಚುರಲ್ ಆಗಿ ಅದಕ್ಕೆ ಬೇಕಾದ ಸೊಪ್ಪು ತಿಂತತೆ. ಯಾವ್ಯಾವ ಸೊಪ್ಪಲ್ಲಿ ಯಾವ್ಯಾವ ಗಿಡಗಳಲ್ಲಿ ಏನೇನು ಔಷಧಿ ಗುಣ ಇರುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಅದು ಹೋಗಿ ಹೊರಗಡೆ ಮೇಯ್ಕೊಂಬಂದಾಗ ಅದಕ್ಕೂ ಸ್ವಲ್ಪ ಬೆನೆ ಇದಾಗ್ತತಲ್ವಾ. ಜಾಸ್ತಿ ಕೆಲಸ ಇಲ್ಲ ಇದರಲ್ಲಿ, ತುಂಬ ಅದನ್ನೇ ಯಾವಾಗಲೂ ಕಾಯ್ಕೊಂಡು ಕುತ್ಕೊಂಡಿರೋ ಅಂತ ಏನು ಅವಶ್ಯಕತೆ ಇಲ್ಲ. ಈಗ ಹಂಗೆ ಅವಶ್ಯಕತೆ ಅಂದರೆ ಪೂರ್ತಿ ಏನೂ ನಾವು ಈ ಥರನೂ ಶೆಡ್ ಮಾಡಬಾರ್ದು, ಹಂಗೆ ಫುಲ್ ಅಷ್ಟು ಥರ ಮೆಸ್ಸೆಲ್ಲ ಮಾಡಿಕೊಂಡು ಓಪನ್ ಆಗಿ ಬಿಟ್ಟಾಗ ನಾವೇನು ಅದು ನೋಡೋದೇ ಇರಲ್ಲ. ಆದರೆ ಈ ಥರ ಸಾಕಾಣಿಕೆ ಮಾರ್ಕೆಟಿಂಗ್ ಮಾಡಬೇಕು ಅನ್ನೋ ಥರ ಬಿಟ್ಟಾಗ ನಮಗೆ ಶೆಡ್ ಅವಶ್ಯಕತೆ ಇರುತ್ತೆ, ಹೊರಗಡೆ ಬಿಡಬೇಕು ಅನ್ನೋದಿರುತ್ತೆ. ಹೊರಗಡೆ ಯಾವಾಗಲೂ ಬಿಡೋಕ್ಕೆ ನಮಗೆ ಹಂಗೆ ಸೇಫ್ಟಿ ಇಲ್ಲ. ಆಮೇಲೆ ಕೆಲಸ ನಾವು ಇದೊಂದೇ ಅಲ್ಲ, ಈಗ ನಮ್ಮನೆಯವರು ಬಿಸ್ನೆಸ್ ಮಾಡ್ತಾರೆ, ಅವರು ನನಗೆ ಮಕ್ಕಳನ್ನ ಕಳಿಸ್ಬೇಕು, ಮಕ್ಳುಗಳ್ದು ನೋಡಬೇಕು, ಅವ್ರದ್ದೆಲ್ಲ ಮುಗಿಸ್ಕೊಂಡು ನಾನು ಬರೋ ಅಷ್ಟೊತ್ತಕನ ಹಂಗೆ ಹೊರಗಡೆ ಬಿಡೋಕ್ಕಾಗಲ್ಲಲ್ಲ. ಹಂಗಾಗಿ ನಾವು ಶೆಡ್ಡನ್ನು ಮಾಡಿದ್ದೀವಿ. ಇನ್ನು ಬಂದು ಈಗ ನಾಲ್ಕು ಗಂಟೆಗೆ ಹೊರಗಡೆ ಬಿಟ್ಬಿಡ್ತೀವಿ. ಬೆಳಗ್ಗೆ ಒನ್ ಅವರ್ ಬಿಡ್ತೀವಿ, ಆರು ಗಂಟೆಗೆ ಬಿಟ್ಟರು ಇನ್ನು ಏಳುವರೆಗೆ ಮತ್ತೆ ಒಳಗೆ ಬರ್ತವೆ. ಫೀಡೇನು ಹಾಕ್ತೇ ಇರುವಾಗ ಹೊರಗಡೆ ಹೋಗಿರ್ತವೆ, ಮತ್ತೆ ಒಳಗಡೆ ಎಲ್ಲ ಫೀಡ್ ಹಾಕಿದಾಗ ಮತ್ತೆ ಕರೆದ್ರೆ ಒಳಗೆ ಬರ್ತವೆ ಎಲ್ಲನ. ಟೂ ಟೈಮ್ ನಾವು ಈಚೆ ಬಿಟ್ಟು ಅದು ನೋಡ್ಕೊಂತೀವಿ. ನಾಲ್ಕು ಗಂಟೆಗೆ ಬಿಟ್ಟರೆ ಏಳು ಗಂಟೆ ತನಕ ಮೇಯ್ಕೊಂಡು ಒಳಗೆ ಬರ್ತವೆ. ಯಾವಾಗೆಲ್ಲ ಸಾವಿರ ಎರಡೆರಡು ಸಾವಿರ ಕೋಳಿಗಳನ್ನ ಬಿಟ್ಟು ಆಗೆಲ್ಲ ಮಾಡಿದ್ದೀವಿ. ಈಗ ನಿಯಮಿತವಾಗಿ ನಡ್ಕೊಂಡು ಹೋಗ್ಲಿ ಅಂತಂದು ನಮಗೆ ಸೈಡ್ ಬಿಸ್ನೆಸ್ಸು ಇದೊಂಥರ.
ಲಾಭನೂ ಐತೆ, ನಮಗೆ ಖುಷಿನೂ ಆಗುತ್ತೆ. ಎಲ್ಲ ಸ್ವಲ್ಪ ಒತ್ತಡ ಜಾಸ್ತಿ ಆದಾಗ ಬಂದು ಕೋಳಿ ಬಿಟ್ಕೊಂಡು ಕುತ್ಕೊಂಡ್ಬಿಟ್ರೆ ರಿಲೀಫ್ ಆಗ್ತೀವಿ, ಚೆನ್ನಾಗಿದೆ ನಮಗೆ.
ಓಕೆ, ಎರಡು ಸಾವಿರ ಒಂದು ಸಾವಿರ ಈ ಥರ ಕೋಳಿಗಳು ಸಾಕಾಣಿಕೆ ಮಾಡ್ತಿದ್ರು, ಯಾಕೆ ಕಡಿಮೆ ಮಾಡ್ಕೊಂಡಿರುವಂಥದ್ದು ನೀವು?
ಹಾಂ ಸರ್. ಸರ್ ಅವಾಗ ನಮಗೆ ಮಾರ್ಕೆಟಿಂಗ್ ಸಮಸ್ಯೆ ಆಯಿತು ಒಂದು, ಮತ್ತು ಕೋಳಿಗಳು ಜಾಸ್ತಿ ಆದಷ್ಟು ಸ್ವಲ್ಪ ಕಾಯಿಲೆಗಳು ಅವಾಯ್ಡ್ ಆಗುತ್ತಾ ಇರಲಿಲ್ಲ ನಮಗೆ. ಆ್ಯಕ್ಚುಲಿ ಮೆಡಿಷನ್ ಮಾ ಹಾಕಿ ಬೆಳೆಸೋದೇ ಇಷ್ಟ ಇರಲಿಲ್ಲ, ಆವಾಗ ಬಿಟ್ಬಿಟ್ಟು. ಹಂಗಾಗಿ ಒಂದು ಎರಡು ಮೂರು ಸಲ ನೋಡಿದ್ವು. ಆಮೇಲೆ ನಾಯಿಗಳ ಕಾಟ ಜಾಸ್ತಿ ಆಯಿತು ನಮಗೆ, ಅವಾಗ ಬಿಟ್ಬಿಟ್ವು. ಈಗ ಮತ್ತೆ ಇಲ್ಲ, ಶೆಡ್ಡೆಲ್ಲ ಹಂಗೆ ಇತ್ತಲ್ಲ, ಸುಮ್ಮನೆ ಅದನ್ನು ಖಾಲಿ ಬಿಡಬಾರ್ದು ಅಂತ ಮತ್ತೆ ರೀಕಾಲ್ ನಾವು ಹಿಂಗೆ ಇವ್ರ ಹತ್ರ ಒಂದು ಇನ್ನೂರು ಮರಿನ ತರಿಸ್ಕೊಂಡ್ವು, ತರಿಸ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡಿಬಿಟ್ವು.
ಮರಿಗಳು ತರ್ಸ್ಕೊಳ್ತೀರಾ ಅಂತಂದ್ರೆ ಮೇಡಮ್, ಯಾರ ಹತ್ರ ತರ್ಸ್ಕೊಳ್ತೀರಾ?
ಆಯ್ತು ಸರ್. ಸರ್, ನೆಲಮಂಗ್ಲದಲ್ಲಿ ಗಂಗಾಧರ್ ಫಾರ್ಮ್ ಹೌಸ್ ಅಂತ ಒಬ್ರು ಮಾಡಿದ್ದಾರೆ. ಅವ್ರ ಕಡೆಯಿಂದ ಅವರು ನಮಗೆ ಹಿಂಗೆ ಆನ್ಲೈನಲ್ಲಿ ನಾವು ನೋಡ್ತಾ ಯೂಟ್ಯೂಬಲ್ಲಿ ಸಿಕ್ಕಿದ್ರು ಅವರು ಪಿಳ್ಳೆಗಳನ್ನ ಮಾಡಿಸ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಆಯ್ತು ಅಂದ್ಬಿಟ್ಟು ಅವ್ರ ಹತ್ರ ಸ್ವಲ್ಪ ಮಾತಾಡ್ಬಿಟ್ಟು, ಸರ್ ನಮ್ಗೆ ಹಿಂಗೆ ಒಂದು ನೂರು ಐವತ್ತು ಕೊಡ್ತೀರಾ ಅಂತ ಕೇಳಿದ್ವು. ಮೇಡಮ್ ಐವತ್ತಂದರೆ ಟ್ರಾನ್ಸ್ಪೋರ್ಟ್ ಎಲ್ಲ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನೂರು ಪಿಳ್ಳೆನ ತರಿಸ್ಕೊಂಡ್ವು. ಅವಾಗ ಅವರೇನೆ ಟ್ರಾನ್ಸ್ಪೋರ್ಟ್ ಎಲ್ಲ ಫ್ರೀಯಾಗಿ ಮಾಡಿಕೊಟ್ರು. ಪಿಳ್ಳೆಗಳ್ನೆಲ್ಲ ಅವರೇ ಬಾಕ್ಸ್ ಮಾಡಿ ಎಲ್ಲ ಇದು ಮಾಡಿ ಟ್ರೈನಲ್ಲೇ ಕಳಿಸ್ಕೊಡ್ತಾರೆ, ವ್ಯವಸ್ಥೆ ಎಲ್ಲ ಮಾಡಿಕೊಟ್ರು. ಮತ್ತು ಏನಾದರೂ ಕೋಳಿಗಳಿಗೆ ಏನಾದರೂ ಸಮಸ್ಯೆ ಆಯಿತು ಅಂದರೆ ಅವರೇ ಗೈಡ್ ಮಾಡ್ತಾರೆ, ಬರ್ತಾರೆ, ತಿಂಗ್ಳಿಗೆ ಒಂದ್ಸಲ ಬಂದು ಅವರೇ ನೋಡ್ಕೊಂಡು ಹೋಗ್ತಾರೆ. ನಮ್ಗೇನಾದ್ರು ಮಾರ್ಕೆಟಿಂಗ್ ಸರ್ ನಮ್ಮ ಹತ್ರ ಕೋಳಿ ಬಂದ್ಬಿಟ್ಟೈತೆ, ಸೇಲಿಗೆ ಮಾಡ್ಬಿಡ್ಬೇಕೀಗ, ನಮ್ಮ ಹತ್ರ ಹೋಗ್ತಾ ಇಲ್ಲ ಅಂತಂದರೆ ಅವರೇ ಬಂದು ನಮ್ಮ ಹತ್ರ ಪರ್ಚೇಸ್ ಮಾಡ್ತಾರೆ, ಏನು ರೇಟ್ ಇರುತ್ತೋ ಅದಕ್ಕೇನೆ.
ಓಕೆ
ಅದಕ್ಕೆ ಖುಷಿಯಾಗಿದೆ, ಅವ್ರ ಹತ್ರ ನಾವು ತೊಗೊತೀವಿ.
ಓಕೆ ಈಗ ಎಷ್ಟು ವರ್ಷದಿಂದ ಅವ್ರ ಹತ್ರನೇ ತಗೊಳ್ತಾ ಇದ್ದೀರಾ ಮರಿಗಳನ್ನು ನೀವು?
ಸರ್ ಒಂದು ಐದು ವರ್ಷದಿಂದ ತಗೊತಾ ಇದ್ದೀವಿ. ಅದಕ್ಕೆ ಮುಂಚೆ ಅವರ ತರಿಸ್ತಾ ಇದ್ದು, ಅದಾದಮೇಲೆ ಇವ್ರು ಕಾಂಟ್ಯಾಕ್ಟ್ ಆದಮೇಲೆ ಇವ್ರ ಹತ್ರನೇ ಒಂದು ಐದು ವರ್ಷದಿಂದ ತರಿಸ್ತಾ ಇದೀವಿ ಅವ್ರ ಹತ್ರನೇ.
ಐದು ವರ್ಷದಿಂದ.
ಅಂದರೆ ಇಪ್ಪತ್ತು ಮೂವತ್ತು ಕಡಿಮೆ ಬೇಕು ಅಂತ ಅನ್ಸುತ್ತೆ ನಮ್ಗೆ ಇವಾಗ. ಸಾಕಪ್ಪ ಮನೆ ಆರೋಗ್ಯ ನಾವು ಒಂದು ಇಪ್ಪತ್ತು ಸಾಕ್ತೀವಿ ಅಂತ ಅನ್ನೋರೆಲ್ಲನ ಅಲ್ಲೇ ಹೋಗಿ ಫಾರಮಲ್ಲಿ ಇಪ್ಪತ್ತು ತೊಗೋಬೋದು. ಅವ್ರಿಗೂ ಟ್ರಾನ್ಸ್ಪೋರ್ಟ್ ಎಲ್ಲ ನೋಡ್ತಾರೆ ಅಲ್ವಾ, ಅವ್ರಿಗೂ ಒಂದು ನೂರಾದರೆ ಅವ್ರಿಗೂ ಕಳ್ಸ್ಕೊಡೋಕ್ಕೆಲ್ಲ ಈಸಿ ಆಗುತ್ತೆ ಟ್ರಾನ್ಸ್ಪೋರ್ಟ್ ಎಲ್ಲನ.
ಕಳ್ಸ್ಕೊಡೋಕ್ಕೆ.
ಇನ್ನು ಬೇರೆ ಕಡೆ ಏನಾದರೂ ಬೇರೆ ಬೇರೆ ಕಡೆ ಎಲ್ಲ ಆರ್ಡರ್ಸ್ ಐತೆ ಅಂತ ಅಂದಾಗ ಐನೂರು ಸಾವಿರ ಕೇಳಿದ್ರು ಅವರೇ ಓನ್ ವೇ ವೆಹಿಕಲಲ್ಲಿ ಬಂದು ನಮಗೆ ಡೆಲಿವರಿ ಕೊಡ್ತಾರೆ ಪಿಳ್ಳೆಗಳೆಲ್ಲ.
ಈಗ ಅವ್ರ ಹತ್ರ ನೀವು ತರ್ಸ್ಕೊಳ್ತೀರಾ ಅಂತಂದ್ರೆ ಯಾವ್ಯಾವ ತಳಿ ಕೋಳಿಗಳು ಸಾಕಾಣಿಕೆ ಮಾಡ್ತಾರೆ, ನೀವು ಯಾವ ತರ್ಸ್ಕೊಳ್ಳೋ ಅಂಥದ್ದು?
ಸರ್ ನಾವೀಗ ಅಸೀಲ್ ಅಂತ ಒಂದು ಪ್ಯೂರ್ ನಾಟಿಲೇ ಬರುತ್ತೆ, ಅದು ಕಾಡ್ಕೋಳಿ ಅಂತ ಹೇಳಾರಂತೆ ಮುಂಚೆ, ಈಗೆಲ್ಲ ಇದ್ರಾಗಿ ಅಸೀಲ್ ಅಂತಾನೆ ಬರ್ತಾ ಇದೆ. ಮೊಟ್ಟೆ ವಿತ್ ಮಾಂಸ ಎರಡಕ್ಕೂ ಒಳ್ಳೆ ಪ್ರಾಫಿಟ್ ಇರೋ ಅಂಥದ್ದು ಪ್ಯೂರ್ ನಾಟಿನಲ್ಲಿ ಅಸೀಲ್ ಒಂದೇನೆ ಬರೋದು ಚೆನ್ನಾಗಿ.
ಸೊ ಅವ್ರ ಹತ್ರನೇ ಮರಿಗಳು ತರ್ಸ್ಕೊತೀರಾ? ಮರಿಗಳಿಗೆ ಏನು ಪ್ರೈಸ್, ಎಷ್ಟು ತಿಂಗಳು ಮರಿಗಳು ತರ್ಸ್ಕೊಳ್ತೀರಾ?
ಸರ್ ಇವಾಗ ಒಂದು ತಿಂಗಳದ್ದು ಮರಿನ ನಾವು ತರಿಸ್ಕೊಳೋ ಸೇಫ್ಟಿ, ಯಾಕೆ ಅಂತಂದರೆ ಒಂದು ದಿವಸದ ನಾವು ತೊಗೊಂಬಂದು ಅದಕ್ಕೆ ಬ್ರೂಡಿಂಗ್ ವ್ಯವಸ್ಥೆ ಆಗಿರ್ಬೋದು, ಒಂದೊಂದು ಹತ್ರ ತೋಟಗಳಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಕರೆಂಟ್ ವ್ಯವಸ್ಥೆ ಎಲ್ಲ ಇರಲ್ಲ, ಕರೆಂಟ್ ವ್ಯವಸ್ಥೆ ಇರಬೇಕು, ಮತ್ತು ಕಲ್ಲಿದ್ಲು ಅವಕ್ಕೆಲ್ಲ ಶಾಖ ಕೊಡೋ ಅಂಥದ್ದು ಇರಬೇಕು. ಮಿನಿಮಮ್ ಒಂದೂವರೆ ತಿಂಗಳು ಒಂದು ಮರು ಮರಿಗೆ ಕಾವು ಬೇಕೇ ಬೇಕಾಗುತ್ತೆ, ಕಂಪಲ್ಸರಿ ಬೇಕಾಗುತ್ತೆ. ಈಗ ನಾವು ಒಂದು ದಿವಸ ತರಿಸ್ಕೊಳೋದು ನಮಗೆ ಯಾವುದೇ ಥರದ ಬೆನಿಫಿಟ್ ಆಗಲ್ಲ, ಯಾಕೆಂದರೆ ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಆ ಪಿಳ್ಳೆಗಳು ನೆಸೆಸರಿ ಸ್ವಲ್ಪ ವೀಕ್ ಇರ್ತವೆ, ಸ್ವಲ್ಪ ಡೇ ಇವು ಬರೋದು ಜಾಸ್ತಿ, ಕಾಯಿಲೆಗಳಾಗಿರ್ಬೋದು, ಮತ್ತು ಸತ್ತೋಗ್ತವೆ ಪಿಳ್ಳೆಗಳು, ವೀಕ್ ಆಗಿರ್ತವೆ, ಅಂಥವೆಲ್ಲ ಸ್ವಲ್ಪ ಡ್ಯಾಮೇಜ್ ಬಂದ್ಬಿಡ್ತವೆ.
ಕಾಯಿಲೆಗಳು. ಓಕೆ.
ಅದಕ್ಕೆ ನಾವು ಒಂದು ತಿಂಗಳು ಪಿಳ್ಳೆ ತರಿಸ್ಕೊಳೋ ಸೇಫ್ಟಿ. ಒಂದು ತಿಂಗಳು ಪಿಳ್ಳೆ ತರಿಸ್ಕೊಂಡ್ರೆ ಅವರು ಒಂದ್ಸಲ ಐ ಡ್ರಾಪು ಹಾಕಿರ್ತಾರೆ, ಅಥವಾ ಇಲ್ಲಾಂದರೆ ಕೋಳಿ ಕಾವಿಗಿಡ್ಸಿರೋ ಅಂಥವಾಗಿದ್ರೆ ಒಂದು ತಿಂಗಳು ಮರಿ ಆಡ್ಸಿರುತ್ತೆ, ಅಲ್ಲೇ ಆಗಿರುತ್ತೆ, ವ್ಯಾಕ್ಸಿನೇಷನ್ ಎಲ್ಲ ಮುಗಿಸಿರ್ತಾರೆ.
ವ್ಯಾಕ್ಸಿನೇಷನ್ ಆಗಿರುತ್ತೆ.
ಅವಾಗ ಒಂದು ತಿಂಗಳು ತರಿಸ್ಕೊಂಡ್ರೆ ನಾವು ಯಾವುದೇ ಥರದ ವ್ಯಾಕ್ಸಿನ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಬ್ರೂಡಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಂಗಾಗಿ ನಮಗೆ ಒಂದು ತಿಂಗಳು ಪಿಳ್ಳೆನೇ ಬೆನಿಫಿಟ್ಟು. ಅವ್ರ ಹತ್ರನೇ ಯಾಕೆ ತರಿಸ್ಕೋಬೇಕು ಅಂತ ಅಂದರೆ, ನಾವು ಒಂದು ತಿಂಗಳು ತರಿಸ್ಕೊಂಡ್ಮೇಲೆ ಅವ್ರು ಸುಮ್ಮನೆ ಆಗಲ್ಲ, ಮತ್ತೆ ಪ್ರತಿ ವಾರ ಒಂದ್ಸರಿ ನಮ್ಮ ಹತ್ರ ಅವರು ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡು ಎಲ್ಲ ವಿಚಾರಿಸ್ತಾ ಇರ್ತಾರೆ. ಮತ್ತೆ ತಿಂಗಳಿಗೆ ಒಂದ್ಸಲ ಬಂದು ಫಾರ್ಮಲ್ಲಿ ವಿಸಿಟ್ ಮಾಡ್ತಾರೆ, ಎಲ್ಲ ಹೇಳ್ತಾರೆ. ಏನೇ ಮ ಪಿಳ್ಳೆಗಳಿಗಾಗಿರ್ಬೋದು, ಕೋಳಿಗಳಿಗಾಗಿರ್ಬೋದು, ಯಾವುದೇ ಥರದ ವೈರಸ್ ಏನಾರು ಅಟ್ಯಾಕ್ ಆಗಿದ್ರೆ ಅದು ಇಂತಿದ್ದದೆ ಅಂತ ಹೇಳ್ಬಿಟ್ಟು ಅದಕ್ಕೆ ತಕ್ಕನಾದ ಮೆಡಿಷನ್ ಎಲ್ಲ ಹೇಳ್ತಾರೆ, ಸಪೋರ್ಟ್ ಮಾಡ್ತಾರೆ.
ಓಕೆ, ಏನೇ ಸಮಸ್ಯೆ ಇದ್ರೂ
ಏನೇ ಸಮಸ್ಯೆ ಆದ್ರೂ ಅದು ಇವು ಇದು ಅವ್ರದ್ದೇ ಅಂತ ಅಂದ್ಕೊಂಡು ನಮ್ಗೆ ಅವರೇ ಎಲ್ಲ ಸಪೋರ್ಟ್ ಮಾಡ್ತಾರೆ.
ಅಂದರೆ ನೀವು ಒಂದು ತಿಂಗಳು ಮರಿ ತರಿಸ್ಕೊಳ್ತೀರಾ ಅಂತಂದರೆ ಏನು ಚಾರ್ಜಸ್ ಮಾಡ್ತಾರೆ ಅವರು?
ಸರ್, ಒಂದು ತಿಂಗಳದು ಅಂದರೆ ನೂರಿಪ್ಪತ್ತರಿಂದ ನೂರೈವತ್ತು ರೂಪಾಯಿ ಚಾರ್ಜಸ್ ಮಾಡ್ತಾರೆ ಅವರು. ಪಿಳ್ಳೆ ಮೇಲೆ ಡಿಪೆಂಡ್ ಆಗುತ್ತೆ. ಚೆನ್ನಾಗಿ ರೆಕ್ಕೆ ಎಲ್ಲ ಬಲ್ತಿದ್ದು, ಅದು ಚಳಿಗೆ ತಡೆಯುತ್ತೆ, ಅದಕ್ಕೆಲ್ಲ ವ್ಯಾಕ್ಸಿನ್ ಆಗಿರುತ್ತೆ. ಓಕೆ, ನಮ್ಮ ನೆಲದಲ್ಲಿ ಅದು ಹೊಂದ್ಕೊಳುತ್ತೆ ಅನ್ನೋ ಬಲ್ತಿರೋ ಅಂಥದ್ದು ನೋಡಿ ತಗೊಂತೀವಿ ಅಂದರೆ ನೂರೈವತ್ತು ರೂಪಾಯಿ ತನಕ ಮಾಡ್ತಾರೆ ಅವರು.
ನೂರೈವತ್ತು ರೂಪಾಯಿ, ನೂರಿಪ್ಪತ್ತು ರೂಪಾಯಿ ಮೇ
ಎಸ್ ಸರ್, ನೂರ ಇಪ್ಪತ್ತು ರೂಪಾಯಿ ಸ್ಟಾರ್ಟ್ ಆಗುತ್ತೆ ಈಗ ಒಂದು ತಿಂಗಳದು ಅಂದರೆ. ಈಗ ನಮ್ಮ ಹತ್ರ ಅವರು ಬರೋ ಹೊತ್ತಿಗೆ ಈಗ ನೂರಕ್ಕೆ ಅಂದರೆ ಸ್ವಲ್ಪ ಟ್ರಾನ್ಸ್ಪೋರ್ಟ್ ಎಲ್ಲ ಇದು ನೋಡ್ಕೊಂಡು ನೂರೈವತ್ತು ನೂರಿಪ್ಪತ್ತು ರೂಪಾಯಿ ಮೇಲೇ, ನೂರಿಪ್ಪತ್ತು ರೂಪಾಯಿ ನೂರ ನಲ್ವತ್ತು ರೂಪಾಯಿ ತನಕ ಕೊಡ್ತಾರೆ.
ಈಗ ನೂರಿಪ್ಪತ್ತು ರೂಪಾಯಿ ಒಂದು ಕೋಳಿಗೆ ಅಂತೇಳಿ.
Yes sir.
ಈಗ ಒಂದು ಎಷ್ಟು ಕೋಳಿ ತರಿಸ್ಕೊಳ್ತೀರಾ ಅಂದರೆ?
ಸರ್, ಅವ್ರ ಹತ್ರ ನಾವು ಒಂದು ಮುನ್ನೂರು ಹಿಂಗೆಲ್ಲ ತರಿಸ್ಕೊತೀವಿ ಸೀಸನ್ ವೈಸ್. ಯಾಕೆಂದರೆ ನಮಗೆ ಇವಾಗ ಊರಹಬ್ಬಗಳು ಬಂದಾಗ ಮಹಾಲಯ ಅಮಾವಾಸ್ಯೆ ಆಗಿರ್ಬೋದು, ಮತ್ತು ಯುಗಾದಿ ಹಬ್ಬ ಆಗಿರ್ಬೋದು, ಈಗ ಶ್ರಾವಣ ಕಳೆದ್ಮೇಲೆ ನಮಗೆ ಒಳ್ಳೆ ಮಾರ್ಕೆಟಿಂಗ್ ಇರುತ್ತೆ ಅವಾಗ. ಯಾಕೆಂದರೆ ಈ ಕೆಲವು ಜನ ಎಲ್ಲ ಅಲ್ಲೇ ಫಾರಮ್ ಕೋಳಿ ಬೇಡ, ಇದ್ರಲ್ಲಿ ಬೆಳೆದಿರೋವೆಲ್ಲ ಬೇಡ, ಮೆಡಿಸಿನ್ ಜಾಸ್ತಿ ಅಂತ ಈಗ ಪ್ಯೂರ್ ನಾಟಿಗೆ ಬರ್ತಾ ಇದ್ದಾರೆ ಜನನೂ, ಇಷ್ಟಪಟ್ಟು ತಿಂತಾರೆ. ಹಂಗಾಗಿ ಅಂಥ ಟೈಮ್ಗಳನ್ನ ನೋಡ್ಕೊಂಡು ಈಗ ಮಹಾಲಯ ಅಮಾವಾಸ್ಯೆಗೆ ನಮಗೆ ಒಳ್ಳೆ ಇಲ್ಲಿ ಮಾರ್ಕೆಟಿಂಗ್ ಇದೆ. ಆಯುಧ ಪೂಜೆ ಆ ಟೈಮ್ಗಳಲ್ಲೆಲ್ಲ ತಿನ್ನಕ್ಕೆ ಇಷ್ಟಪಟ್ಟು ತಿಂತಾರಲ್ಲ, ಆ ಟೈಮ್ಗಿಂತ ನಾಲ್ಕು ತಿಂಗಳು ಮುಂಚೆ ಒಂದು ಮುನ್ನೂರು ಐನೂರು ಒಳಗೆ ನಾವು ತರಿಸ್ಕೊತೀವಿ. ಹಂಗೂ ತರಿಸ್ಕೊಂಡಿದ್ದಾಗ ಜನನೂ ಏನು ಮಾಡ್ತಾರೆ, ನಮ್ಮ ಹತ್ರ ಬಂದು ಅವ್ರ ಹತ್ರ ನಾವು ತೊಗೊಂಡಿದ್ದಾಗ ಪಿಳ್ಳೆನೇ ಖರೀದಿ ಮಾಡ್ತಾರೆ. ಇಲ್ಲೂ ಹತ್ತು ಇಪ್ಪತ್ತು ಪಿಳ್ಳೆಗಳು ಕೇಳ್ದವ್ರಿಗೆಲ್ಲ ನಾವು ಕೊಡ್ತಾ ಇದ್ದೀವಿ ಇಲ್ಲೇನೆ.
ಓಕೆ, ಈಗ ನೂರು ಕೋಳಿ ನೀವು ತರಿಸ್ಕೊಳ್ತೀರಾ ಅಂತಂದರೆ ಮರಿ ಗೊತ್ತಾಗುತ್ತಾ ಅವ್ರಿಗೆ ತಗೊಬಂದಿರೋದು ನೀವು?
ಹಾಂ ಸರ್. ಓ ಗೊತ್ತಾಗುತ್ತೆ ಸರ್, ಗೊತ್ತಾಗುತ್ತೆ.
ಹೇಗೆ ಹೇಗೆ ಗೊತ್ತಾಗುತ್ತೆ ಅವ್ರಿಗೆ?
ಯಾಕೆಂದ್ರೆ ಇವಾಗ ನಾವಿಲ್ಲಿ ಕಾವಿಗಿಡ್ಸಿ, ನಾನು ಆಗ್ಲೇ ಹೇಳ್ದಂಗೆ ಕಾವಿಗೆ ನಾವು ಒಂದು ಐದು ಕೋಳಿನ ಇಡ್ಸ್ಕೊಂತೀವಿ. ಐದು ಕೋಳಿಯಿಂದ ನಮಗೆ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಎಂಬತ್ತು ಪಿಳ್ಳೆ ಬರ್ತವೆ, ಅದಕ್ಕಿಂತ ಜಾಸ್ತಿ ಇರಲ್ಲ. ನನ್ನ ನಾವು ಅದೆಲ್ಲ ಓಪನ್ ಆಗೇ ಬಿಟ್ಬಿಟ್ಟಿದ್ದೀವಿ, ಏನು ಕವರ್ ಮಾಡಿಲ್ಲ. ಜನ ಬಂದರು ನೋಡಿದ ತಕ್ಷಣ ಗೊತ್ತಾಗುತ್ತೆ. ಆಮೇಲೆ ತರಿಸ್ಕೊಂಡ್ಮೇಲೆ ಅವ್ನು ಸಪ್ರೇಟ್ ಒಂದು ತಿಂಗಳು ನಮ್ಮ ಜಾಗಕ್ಕೆ ಹೊಂದ್ಕೊಳಕ್ಕೆ ಸಪ್ರೇಟ್ ಬಿಟ್ಟಿರ್ತೀವಿ, ಹಂಗಾಗಿ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಆವಾಗ ಜನನು ಬಂದು ಇಲ್ಲಿ ಅಪೇಕ್ಷೆ ಪಟ್ಟು ತೊಗೊಂಡೋಗ್ತಾ ಇದ್ದಾರೆ ಪ್ಯೂರ್ ನಾಟಿ ಇರೋದ್ರಿಂದನ.
ಓಕೆ.
ತೂಕ ಆಗಿರೋವು ತೊಗೊಂಡೋಗ್ತಾರೆ, ತಿನ್ನೋಂಥವು ತೊಗೊಂಡೋಗ್ತಾರೆ, ಮನೆಗೆ ಸಾಕ ಅಷ್ಟಾರಕ್ಕೆ ಇಪ್ಪತ್ತು ಮೂವತ್ತು ಹಂಗೆಲ್ಲಾನು ತೊಗೊಂಡೋಗ್ತಾ ಇದ್ದಾರೆ.
ಸೊ ನೀವು ಇಲ್ಲೇ ಮರಿಗಳು ನೀವು ಮಾರಾಟ ಮಾಡ್ತೀರಾ ಅಂತಂದ್ರೆ ಏನು ರೇಟ್ ಕೊಡ್ತೀರಾ ನೀವು?
ಹಾಂ ಸರ್, ಒಂದು ಐದು ಹತ್ತು ರೂಪಾಯಿ ಇಟ್ಕೊಂಡು ಕೊಡ್ತೀವಿ ನಾವು. ಯಾಕೆಂದರೆ ಪ್ರೆಸೆಂಟ್ ಬಂದಿದ್ದ ದಿವಸನೇ ಆದರೆ ನಾವು ಒಂದು ದಿವಸದ ಫೀಡೆಲ್ಲ ಇದು ಮಾಡ್ಕೊಂಡಿರ್ತೀವಿ. ಒಂದು ಐದು ರೂಪಾಯಿ ಹತ್ತಿರ ಒಂದು ಹದಿನೈದು ದಿವಸ ತಿಂಗಳ ಮೇಲೆ ತೊಗೊತಾರೆ ಅಂತಂದರೆ ನಾವು ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಇಟ್ಕೊಂಡು ಮಾರ್ತಾ ಇದ್ದೀವಿ.
ಮಾರ್ತಾ ಇರ್ತೀವಿ.
ಅದು ಸರ್
ಈಗ ನೀವು ಒಂದು ಕೋಳಿಗೆ ನೂರ ಇಪ್ಪತ್ತು ರೂಪಾಯಿ ಅವ್ರ ಹತ್ರ ನೀವು ತರಿಸ್ಕೊಂಡ್ರೆ
ತಂದು ನೂರೈವತ್ತು ರೂಪಾಯಿಗೆಲ್ಲ ಇಲ್ಲಿ ಕೊಡ್ತೀವಿ ಕೊಡ್ತೀವಿ ಸರ್.
ಎಲ್ಲಿ ಕೊಡ್ತೀರಾ? ಓಕೆ, ತಗೊಂಡು ಹೋಗ್ತಾರೆ ಮೇಡಮ್?
ಹಾಂ ಸರ್, ತೊಗೊಂಡು ಹೋಗ್ತಾರೆ. ಹೇಳ್ತಾ ಇಲ್ವಾ, ಮುಂದೆ ಬರ್ತಾ ಬರ್ತಾ ನಾಟಿ ಕೋಳಿಗೆ ಎಲ್ಲ ಜನ ಬರ್ತಾರೆ. ಆಮೇಲೆ ಹೆಣ್ಮಕ್ಳುಗಳು ಇವಾಗ ಜಾಗ ಇರ್ತತೆ, ಮನೆ ಹತ್ರನೇ ಇರ್ತಾರೆ ಅಂಥರೆಲ್ಲ ಸಾಕೋರು ತುಂಬ ಸಾಕೋಕ್ಕಾಗಲ್ಲ. ಹಿಂಗೆಲ್ಲ ಶೆಡ್ಡೆಲ್ಲ ಮಾಡಿಕೊಂಡು ಆರಾಮಾಗಿ ಒಂದು ಹತ್ತು ಇಪ್ಪತ್ತು ಪಿಳ್ಳೆ ಮನೆ ಹತ್ರ ಸಾಕೋಬೋದು ಅಂಥರೆಲ್ಲ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ.
ಕೆಲವರು ಎಷ್ಟೋ ಜನ ಮಾಡಕ್ಕೆ ಇಂಟ್ರೆಸ್ಟು, ಆದರೆ ಮಾರ್ಕೆಟಿಂಗ್ ಮಾಡೋಕ್ಕೆ ಸಮಸ್ಯೆ ಅಂತ ಎಷ್ಟೋ ಜನ ಸಾಕಾಣಿಕೆ ಮಾಡ್ತಾ ಇಲ್ಲ.
ಹಾಂ
ಸೊ ನೀವು ಯಾವ ರೀತಿ ಮಾರ್ಕೆಟಿಂಗ್ ಮಾಡ್ತೀರಾ? ಮತ್ತೆ ಈಗ ಕೋಳಿ ಮರಿಗಳು ತಗೊಳ್ತಾ ಇರೋದ್ರಿಂದ ಅವ್ರ ಹತ್ರ ಏನಾರ ಸೊ ಅವ್ರೇನಾರು ಬೈಬ್ಯಾಕ್ ಮಾಡ್ಕೊಳ್ತಾರೆ?
ಸರ್, ನಮ್ಮ ಹಾಂ ಮಾಡ್ತಾರೆ ಸರ್, ಖಂಡಿತ ಮಾಡ್ತಾರೆ. ನಮಗೇನೆ ಮ ಒಂದು ಹುಷಾರಿಲ್ಲ ಅಂತಂದ್ರೂ ಯಾವ್ದಾರು ವೈರಸ್ ಅಟ್ಯಾಕ್ ಆಗಿದ್ರೆ ಬಂದು ಅವರೇ ಎಲ್ಲನ ಈ ಥರಕ್ಕೆ ಈ ಥರ ಆಗಿದೆ, ಕಣ್ಣೆಲ್ಲ ಈಗ ಸಿಡ್ಬಾಗ್ಬಿಟ್ಟು ಒಂದೆರಡು ಕಣ್ಣೆಲ್ಲ ಊದ್ಕೊಂಡಿದೆ, ಅವನ್ನೆಲ್ಲ ನೋಡ್ಬಿಟ್ಟು ವಿಕ್ಸ್ ಎಲ್ಲ ಹಚ್ಚಿರಿ ಆ ಥರ ಎಲ್ಲ ಗೈಡ್ ಮಾಡ್ತಾರೆ. ಫೋನಲ್ಲೂ ಗೈಡ್ ಮಾಡ್ತಾರೆ, ವಿತ್ ತಿಂಗ್ಳಿಗೆ ಒಂದ್ಸಲ ಬಂದು ವಿಸಿಟ್ ಮಾಡ್ತಾರೆ. ಹಂಗಾಗಿ ನಮಗೆ ಬೆನಿಫಿಟ್ ಇದೆ ತುಂಬ ಅವ್ರ ಕಡೆಯಿಂದ. ಇಲ್ಲಿ ಯಾಕೆಂದ್ರೆ ಯಾರು ಅಷ್ಟು ಶೆಡ್ ಎಲ್ಲ ಮಾಡಿ ಮಾಡಿಲ್ದೇ ಇರೋದ್ರಿಂದ ನಮ್ಮ ಕಡೆ ಸ್ವಲ್ಪ ಈ ಕೋಳಿಗಳ್ದು ಮೆಡಿಷನ್ ಎಲ್ಲ ಸಿಗಲ್ಲ. ಹಂಗಾಗಿ ಅವರೇ ಬರ್ತಾನೆ ತೊಗೊಂಬಂದ್ಬಿಡ್ತಾರೆ ಮೆಡಿಷನ್ ಎಲ್ಲನ, ಅವರೇ ಹಾಕಿ ತೋರಿಸಿ ನಮಗೆ ಈ ಥರ ಈ ಥರ ಮಾಡ್ರಿ ಅಂತ ಎಲ್ಲ ಹೇಳಿ ಹೋಗ್ತಾರೆ.
ಓಕೆ, ನಿಮ್ಗೆ ಯಾವ ವರ್ಷದಲ್ಲಿ ನಿಮಗೆ ಮಾರ್ಕೆಟಿಂಗ್ ಸಮಸ್ಯೆಯಾಗಿ ಅವರೇ ಬೈಬ್ಯಾಕ್ ಮಾಡ್ಕೊಂಡಿರೋದು?
ಸರ್, ಈಗ ಒಂದು ಎರಡು ವರ್ಷದಲ್ಲಿ ಒಂದ್ಸರಿ ಪ್ರಾಬ್ಲಮ್ ಆಗಿತ್ತು. ಯಾಕೆಂದರೆ ಅವಾಗ ನಮಗೂ ಹಿಂಗೆ ಜಾಸ್ತಿ ಆಗಿಬಿಟ್ವು ಕೋಳಿಗಳೆಲ್ಲ ಜಾಸ್ತಿ ಆಗಿತ್ತು. ಮಾರ್ಕೆಟಿಂಗ್ ಅಂತಂದರೆ ನಾವೇ ಲೋಕಲ್ ಮಾರೋದ್ರಿಂದನ ನಮಗೆ ಆ ರೇಟಿಗೆ ತೊಗೊಳಲ್ಲ, ಒಟ್ಟಿಗೆ ತೊಗೊಳೋರು ಬೇರೆ ಕಡೆಯವ್ರು ಬಂದವ್ರು ತೊಗೊಳೋದಿಲ್ಲ, ಕಡಿಮೆ ಕೇಳ್ತಾರೆ. ಯಾಕೆಂದರೆ ಅವ್ರು ಹೋಗಿ ಸೇಲ್ ಮಾಡಬೇಕಲ್ಲ, ಹಂಗಾಗಿ ಅವಾಗ ನಾವು ಇವ್ರ ಹತ್ರನೇ ಕಾಂಟ್ಯಾಕ್ಟ್ ಮಾಡಿದಾಗ ಇಲ್ಲ ನಾವು ಏನು ರೇಟಿಗೆ ನೀವು ಕೊಡ್ತೀರೋ ಅದೇ ರೇಟಿಗೆ ತೊಗೊಳ್ತೀವಿ ಅಂತ ಅಂದ್ಬಿಟ್ಟು ಅವರೇ ತೊಗೊಂಡೋಗಿ ಮಾರಿಕೊಟ್ರು. ಸರ್, ಆರು ತಿಂಗಳು ಕೋಳಿನ ಅವರು ನಾನ್ನೂರ ಇಪ್ಪತ್ತು ರೂಪಾಯಿ ಆಟೆ, ನಾನ್ನೂರು ರೂಪಾಯಿ ಹುಂಜ ಹಂಗೆ ತೊಗೊಂಡೋದ್ರು, ತಗೊಂಡೋಗ್ತಾರೆ
ಏನು ರೇಟ್ ಕೊಟ್ಟು ತಗೊಂಡು ಹೋಗ್ತಾರೆ? ಓಕೆ, ಈಗ ನಿಮ್ಮ ಕೋಳಿಗಳಿಗೆ ಎಷ್ಟು ತಿಂಗಳಾಗಿದೆ ಇವಾಗ?
ಸರ್. ಈ ಕೋಳಿ ಈಗ ಕಾಣಿಸ್ತಾ ಇದೆಯಲ್ಲ, ಇದು ಬಂದು ಇವಾಗ ಆರು ತಿಂಗಳು ಕೋಳಿ ಸರ್. ಇದು ಆರು ತಿಂಗಳು ಕೋಳಿ.
ಆರು ತಿಂಗಳು.
ಇವೆಲ್ಲ ಇವು ವರ್ಷದ ಕೋಳಿಗಳು, ಅವು ವರ್ಷದ ಕೋಳಿಗಳು. ಇನ್ನು ಆ ಕಡೆ ಎಲ್ಲ ಕೂತಿದ್ದಾವಲ್ಲ ಅವು ಮೂರು ತಿಂಗಳು ಕೋಳಿ ಸರ್. ಮೂರು ತಿಂಗಳಿಗೆ ಇಷ್ಟೇ ಬೆಳೆಯೋದು ಪ್ಯೂರ್ ನಾಟಿ, ಯಾವುದೇ ಕಾರಣಕ್ಕೂ ತೂ ಇದು ಬರಲ್ಲ.
ಓಕೆ, ಈ ಈ ಕೋಳಿಗಳು ಬಂದು ಮೂರು ತಿಂಗಳು.
ಹಾಂ ಸರ್, ಮೂರು ತಿಂಗಳು ಮೂರು ತಿಂಗಳು ಪಿಳ್ಳೆ ಅದು. ಇವೆಲ್ಲ ಎರಡೆರಡು ತಿಂಗಳು ಸರ್. ಇನ್ನು ಇಲ್ಲ ಅನ್ಬಾರ್ದು, ನಮ್ಮ ಹತ್ರ ಬಂದರೆ ಯಾರೇ ಆಗಲಿ ಕೋಳಿ ಇಲ್ಲ ಇವ್ರ ಹತ್ರ ತೂಕದ್ದು ಪ್ರತಿ ದಿವಸ ನಮ್ದು ಮಾರ್ಕೆಟಿಂಗ್ ಇದ್ದೇ ಇರುತ್ತೆ ಜನ.
ಓಕೆ, ಹುಂಜೆ ಎಷ್ಟಿದೆ, ಆಟೆ ಎಷ್ಟಿದೆ ಮೇಡಮ್ ನಿಮ್ಮಲ್ಲಿ?
ಸರ್, ಹುಂಜ ಒಂದು ಹುಂಜ ಕಡಿಮೆ ಬಿಟ್ಕೊಂತೀವಿ ಸರ್, ಯಾಟನೇ ಸ್ವಲ್ಪ ಇಲ್ಲಿ ಜಾಸ್ತಿ ಮಾರ್ಕೆಟಿಂಗ್ ಇರೋದು. ಒಂದು ಐವತ್ತಿದೆ ಹುಂಜ ಅಷ್ಟೇ. ಇನ್ನೊಂದು ಇನ್ನೂರೈವತ್ತು ಇನ್ನೂರೈವತ್ತು ಯಾಟೆನೇ ಇದೆ, ನೂರೈವತ್ತು ಯಾಟೆ ಇದೆ, ಒಂದು ಇನ್ನೂರು ಪಿಳ್ಳೆ ಇದ್ದಾವೆ, ಪಿಳ್ಳೆ ಎಲ್ಲ ಐತೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಮೊಟ್ಟೆ ಕೋಳಿ ಎಲ್ಲರೂ ಇಷ್ಟಪಟ್ಟು ತಿನ್ನೋದೇ ಮೊಟ್ಟೆ ಕೋಳಿ, ಮೊಟ್ಟೆ ಕೋಳಿ ಇಷ್ಟಪಟ್ಟು ತಿಂತಾರೆ. ಹಂಗಾಗಿ ಮೊಟ್ಟೆ ಕೋಳಿನೇ ಜಾಸ್ತಿ ಮಾಡ್ತೀವಿ ನಾವು.
ಓಕೆ, ಏನು ರೇಟ್ ಕೊಟ್ಟು ತಗೊಂಡು ಹೋಗ್ತಾರೆ ಮೇಡಮ್ ಅದು?
ಸರ್ ಸರ್ ಇಲ್ಲಿ ನಾನ್ನೂರೈವತ್ತು ರೂಪಾಯಿ ಇದೆ ಒಂದು ಕೆ ಜಿಗೆ.
ಒಂದು ಕೆ ಜಿ.
ಅಷ್ಟು ವೆಯ್ಟಲ್ಲಿ ಆರು ತಿಂಗಳು ಆದ್ರೇ ಒಂದು ಕೆ ಜಿ ಇನ್ನೂರು ಗ್ರಾಮು, ಒಂದು ಕೆ ಜಿ ಮುನ್ನೂರು ಗ್ರಾಮ್ ಹಂಗೆಲ್ಲ ಬರ್ತದೆ.
ಆರು ತಿಂಗಳು ಆದ್ರೇ ಒಂದೂವರೆ ಒಂದು ಕೆ ಜಿಗೆ ಬರೋದು ಮೇಲೆ. ಹ್ಞೂ ಹ್ಞೂ
ಅಲ್ಲಿಂದ ತಗೊಂಡು ಕೋಳಿ ತಿನ್ನೋಕ್ಕೂ ಚೆನ್ನಾಗಿರಲ್ಲ, ಆಮೇಲೆ ಬೈಕೊಂತಾರೆ ಅಷ್ಟೇ. ನಮ್ಮ ಹತ್ರ ಜನ ಲೋಕಲಲ್ಲಿ ತಗೊಂಡೋಗೋದ್ರಿಂದ ಇನ್ನೊಂದ್ಸರಿ ಬರಲ್ಲ. ಹಂಗಾಗಿ ನಾವೇನು ಮಾಡ್ತೀವಿ, ಚೆನ್ನಾಗಿ ಬಲ್ತಿರೋದು ನೋಡಿ, ತೂಕ ಬರೋದು ನೋಡಿ ಹಿಡ್ಕೊಡೋದು.